ನಮಸ್ಕಾರ ಸ್ನೇಹಿತರೆ, Classic Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ karnatakaದ ಸುಪ್ರಸಿದ್ಧ ಜಿಲ್ಲೆಗಳಲ್ಲಿ ಒಂದಾದ ಮಂಡ್ಯದ ಬಗ್ಗೆ ಮಾಹಿತಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಮಂಡ್ಯ ಜಿಲ್ಲೆಗೆ ಮಂಡ್ಯ ಎಂಬ ಹೆಸರು ಬರಲು ಕಾರಣ, ಕೃತಾಯುಗದಲ್ಲಿ ಮಂಡ್ಯವನ್ನು ವಿಷ್ಣುಪುರ ಎಂದು ಕರೆಯುತ್ತಿದ್ದರಂತೆ. ಹಾಗೆಯೇ ಇದನ್ನು ವೇದಾರಣ್ಯ ಎಂದು ಕರೆಯಲಾಗುತ್ತಿತ್ತು. ಏಕೆಂದರೆ ಋಷಿಯೊಬ್ಬರು ದಟ್ಟ ಕಾಡಿನ ಮಧ್ಯೆ ಕುಳಿತು ತಪಸ್ಸು ಮಾಡುತ್ತಾ ವನ್ಯಜೀವಿಗಳಿಗೂ ಬೋಧನೆ ನೀಡುತ್ತಿದ್ದರಂತೆ. ಈ ಋಷಿಯ ಹೆಸರು ಮಾಂಡವ್ಯ ಎಂದು, ನಂತರ ಇದನ್ನೇ ಮಂಡ್ಯ ಎಂದು ಹೆಸರಿಡಲಾಗಿದೆ. ಹಾಗೆಯೇ ಮಂಡ್ಯ ಜಿಲ್ಲೆಯನ್ನು ಗಂಗರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ ಹಾಗೂ ಮೈಸೂರು ಒಡೆಯ ರಾಜ್ಯ ವಂಶಸ್ಥರು ಆಳಿದ್ದಾರೆ. ಹಾಗೆಯೇ ನಮ್ಮ ಮಂಡ್ಯ ಜಿಲ್ಲೆಯನ್ನು ಸಕ್ಕರೆಯ ನಾಡು ಎಂದು ಕರೆಯಲಾಗುತ್ತದೆ. ಏಕೆಂದರೆ ದೇಶದಲ್ಲಿಯೇ ಅತಿ ಹೆಚ್ಚು ಕಬ್ಬು ಬೆಳೆಯುವ ಪ್ರದೇಶದಲ್ಲಿ ಒಂದು. ಹಾಗೆಯೇ ಇಲ್ಲಿ ಕಬ್ಬು ಮತ್ತು ಭತ್ತ ಮೂಲ ಬೆಳೆಗಳಾಗಿವೆ. ಇನ್ನು karnatakaದಲ್ಲಿಯೇ ಅತಿ ಹೆಚ್ಚು kannada ಮಾತನಾಡುವ ಜನ ಇರುವುದು ಮಂಡ್ಯ ಜಿಲ್ಲೆಯಲ್ಲಿಯೇ. ಏಷ್ಯಾ ಜಿಲ್ಲೆಯಲ್ಲಿಯೇ ಮೊದಲ hydro electric power plant Mandya ಜಿಲ್ಲೆಯ ಶಿವನ ಸಮುದ್ರದಲ್ಲಿದೆ. ಇದಷ್ಟೇ ಅಲ್ಲದೆ ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ಆಕರ್ಷಣೀಯ ಸ್ಥಳಗಳಿವೆ. ಅವೆಲ್ಲ ಯಾವಪ್ಪ ಎಂದರೆ Ranganathittu, KRS dam, Karighatta, Srirangapatna, Hulikere, Balamuri, Tannur ಕೆರೆ, ಹೀಗೆ ಹತ್ತು ಹಲವು ಪ್ರದೇಶಗಳಿವೆ. ಇದಿಷ್ಟು ಮಂಡ್ಯ ಜಿಲ್ಲೆಯ ಬಗ್ಗೆ ಕಿರು ಮಾಹಿತಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.